ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಮೇಷರಾಶಿಯವರೇ, ಜೀವನದಲ್ಲಿ ಕೆಲವೊಂದು ಸಮಯಗಳು ಶಾಂತವಾಗಿ ಹರಿಯುತ್ತವೆ, ಆದರೆ ಕೆಲವೊಂದು ಸಮಯಗಳು ಒಳಗೊಳಗೆ ಭಾರೀ ಬದಲಾವಣೆಗಳನ್ನು ತರುತ್ತದೆ. ಈ ಜನವರಿ ತಿಂಗಳು ಅಂತಹದ್ದೇ ಒಂದು ಮಹತ್ವರವಾದ ತಿಂಗಳು. ಏಕೆಂದರೆ ಜನವರಿ ಹದಿಮೂರರಂದು ಶುಕ್ರಗ್ರಹ ಹಾಗೂ ಹದಿನಾಲ್ಕರಂದು ರವಿಗ್ರಹ ಹಾಗೂ ಹದಿನಾರರಂದು ಕುಜ, ಹದಿನೇಳರಂದು ಬುಧ, ಈ ನಾಲ್ಕು ಪ್ರಮುಖ ಗ್ರಹಗಳು ಒಂದೇ ತಿಂಗಳಲ್ಲಿ ಒಂದೇ ಸರಣಿಯಲ್ಲಿ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾವೆ. ಸಹಜವಾಗಿ ಗ್ರಹಗಳ ರಾಶಿ ಬದಲಾವಣೆ ಆಗೋದು ಸಾಮಾನ್ಯ. ಆದರೆ ನಾಲ್ಕು ಗ್ರಹಗಳು ಒಂದೇ ಸಮಯದಲ್ಲಿ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಆಗೋದು ಅದು ಸಾಮಾನ್ಯದ ಮಾತಲ್ಲ. ಇದರಿಂದ ಒಂದು ರಾಶಿಯ ಮೇಲೆ ಮಾತ್ರ ಅಲ್ಲ, ಎಲ್ಲ ದ್ವಾದಶ ರಾಶಿಗಳ ಮೇಲೂ ಗಾಢ ಪರಿಣಾಮ ಬೀರುತ್ತದೆ. ಮೇಷರಾಶಿಯವರಿಗೆ ಈ ನಾಲ್ಕು ಗ್ರಹಗಳು ಮಕರ ರಾಶಿಗೆ ಪ್ರವೇಶ ಮಾಡುವುದರಿಂದ ನಿಮ್ಮ ದಶಮ ಭಾವ ಕರ್ಮಸ್ಥಾನ ಅತ್ಯಂತ ಸಕ್ರಿಯವಾಗಿರುತ್ತದೆ. ಅಂದರೆ ಇದು ನೇರವಾಗಿ ನಿಮ್ಮ ಉದ್ಯೋಗ, ವೃತ್ತಿ, ಕೆಲಸ ಹಾಗೂ ಸಮಾಜದಲ್ಲಿ ಸ್ಥಾನಮಾನಕ್ಕೆ ಸಂಬಂಧಪಟ್ಟ ಬದಲಾವಣೆಗಳನ್ನು ತರುತ್ತದೆ. ಮೊದಲಿಗೆ ಒಂದು ವಿಷಯ ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಈ ಬದಲಾವಣೆಗಳು ಸುಲಭದ ಫಲ ಕೊಡುವ ಬದಲಾವಣೆ ಅಲ್ಲ, ಆದರೆ ಭವಿಷ್ಯ ಕಟ್ಟಿಕೊಳ್ಳುವಂತಹ ಬದಲಾವಣೆಗಳು. ಆ ಗ್ರಹಗಳ ಪರಿಣಾಮದಿಂದಾಗಿ ನಿಮ್ಮ ಜೀವನದಲ್ಲಿ ಭಾರಿ ಹೊಡೆತ ಬೀಳಲಿದೆ. ಅದಕ್ಕೆ ನೀವು ಮಾಡಬೇಕಾದದ್ದು ಪರಿಹಾರಗಳನ್ನು ಮಾತ್ರ. ಅದರಿಂದ ಮಾತ್ರ ಬರುವ ಸಮಸ್ಯೆಗಳು ದೂರಾಗುತ್ತದೆ. ಯಾವ ತೊಂದರೆಗಳು ಉಂಟಾಗುತ್ತದೆ ಆ ಗ್ರಹಗಳಿಂದ, ಏನು ಪರಿಹಾರ ಮಾಡಬೇಕು, ಎಲ್ಲವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ಮೇಷರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ತಪ್ಪದೇ ಒಂದು ಲೈಕ್ ಕೊಡಿ. ಇನ್ನು ಈ ಗ್ರಹಗಳ ಬದಲಾವಣೆಗಳಿಂದಾಗಿ ನಿಮ್ಮ ಎಲ್ಲ ಕ್ಷೇತ್ರಗಳಲ್ಲೂ ಯಾವ ರೀತಿಯೆಲ್ಲ ಪರಿಣಾಮಗಳು ಬೀಳಲಿದೆ ಎಂದು ಒಂದೊಂದಾಗಿ ತಿಳಿದುಕೊಳ್ಳೋಣ. ನಿಮ್ಮ ಹಣಕಾಸಿನ ಸ್ಥಿತಿ ನೋಡುವುದಾದರೆ, ಗ್ರಹಗಳ ಬದಲಾವಣೆಗಳಿಂದಾಗಿ ಮೇಷರಾಶಿಯವರೇ ಹಣಕಾಸಿನ ಜೀವನದಲ್ಲಿ ಏಕಾಏಕಿ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತವೆ. ಇದು ಸಂಪೂರ್ಣ ನಷ್ಟದ ಸಮಯವೂ ಅಲ್ಲ, ಸಂಪೂರ್ಣ ಲಾಭದ ಸಮಯವೂ ಅಲ್ಲ. ಹಣವನ್ನು ಹೇಗೆ ನಿಭಾಯಿಸುತ್ತೀರೋ ಅದೇ ಫಲವನ್ನು ತರುತ್ತದೆ. ಇನ್ನು ಹಣಕಾಸಿನಲ್ಲಿ ಬೀಳುವ ಹೊಡೆತಗಳು ಏನೆಂದರೆ, ಮೊದಲನೆಯದಾಗಿ ಹೊಡೆತ ಬೀಳುವುದು ಖರ್ಚಿನ ನಿಯಂತ್ರಣದ ಮೇಲೆ. ಜನವರಿ ಹದಿನಾಲ್ಕರ ನಂತರ ಅನಿರೀಕ್ಷಿತ ವೆಚ್ಚಗಳು, ಕೆಲಸಕ್ಕೆ ಸಂಬಂಧಪಟ್ಟ ಖರ್ಚುಗಳು ಹಾಗೂ ಕುಟುಂಬ ಜವಾಬ್ದಾರಿಗಳ ಖರ್ಚು ಹಠಾತ್ ಹೆಚ್ಚಾಗುವ ಸಾಧ್ಯತೆಗಳು ಇರುತ್ತದೆ. ಶುಕ್ರಗ್ರಹ ಮಕರಕ್ಕೆ ಹೋಗುವುದರಿಂದ ಸುಖ ಸೌಕರ್ಯಗಳಿಗೆ ಹೆಚ್ಚು ಖರ್ಚು ಮಾಡಬೇಕು ಅನ್ನೋ ಆಸೆ ಹೆಚ್ಚಾಗುತ್ತದೆ. ಆದರೆ ಅದಕ್ಕೆ ತಕ್ಕ ಆದಾಯ ತಕ್ಷಣ ಸಿಗದೇ ಇರಬಹುದು. ಇದರಿಂದ ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲ ಅನ್ನೋ ಅನುಭವ ಬರಬಹುದು. ಇನ್ನು ಕುಜ ಮತ್ತು ರವಿ ಮಕರದಲ್ಲಿ ಸೇರುವುದರಿಂದ ಆತುರದ ನಿರ್ಧಾರ, ಬೇಗ ಹಣ ಮಾಡಬೇಕು ಅನ್ನುವ ಆಲೋಚನೆ, ಈ ರೀತಿ ಆಲೋಚನೆಗಳಿಂದ ತಪ್ಪಾದ ಇನ್ವೆಸ್ಟ್ಮೆಂಟ್, ನಷ್ಟದ ಒಪ್ಪಂದಗಳು ಆಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ.
ವಿಶೇಷವಾಗಿ ಷೇರು ಮಾರುಕಟ್ಟೆ, ರಿಸ್ಕ್ ಬಿಸ್ನೆಸ್, ಪಾಲುದಾರಿಕೆ ವ್ಯವಹಾರಗಳಲ್ಲಿ ಯೋಜನೆ ಇಲ್ಲದೆ ಹಣ ಹಾಕಿದರೆ ಹೊಡೆತ ಬೀಳುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಆದ್ದರಿಂದ ಜಾಗ್ರತೆ ಇರಲಿ. ಇನ್ನು ಹಣಕಾಸಿನಲ್ಲಿ ಕಾಣಿಸಿಕೊಳ್ಳುವ ಲಾಭಗಳೇನೆಂದರೆ, ಇದೇ ಗ್ರಹ ಬದಲಾವಣೆ ಸರಿಯಾದ ದಿಕ್ಕಿನಲ್ಲಿ ಬಳಸಿಕೊಂಡರೆ ಮೇಷರಾಶಿಯವರಿಗೆ ದೀರ್ಘಕಾಲದ ಹಣಕಾಸು ಸ್ಥಿರತೆಗೆ ಬೀಜ ಬಿತ್ತುತ್ತದೆ. ಮಕರ ರಾಶಿ ಅನ್ನುವುದು ಶ್ರಮ, ಶಿಸ್ತು, ಕಠಿಣ ಪರಿಶ್ರಮದ ರಾಶಿ. ಈ ನಾಲ್ಕು ಗ್ರಹಗಳು ಅಲ್ಲಿ ಸೇರಿದಾಗ ಮೇಷರಾಶಿಯವರಿಗೆ ಹಣ ಸುಲಭವಾಗಿ ಬರುವುದಿಲ್ಲ, ಶ್ರಮದಿಂದ ಮಾತ್ರ ಬರುತ್ತದೆ. ಇನ್ನು ಉದ್ಯೋಗದಲ್ಲಿ ಇರುವವರಿಗೆ ಹೆಚ್ಚುವರಿ ಜವಾಬ್ದಾರಿಗಳು ಸಿಗುತ್ತದೆ. ಹಾಗೆ ಕೆಲಸದ ಒತ್ತಡವೂ ಸಹ ಇರುತ್ತದೆ. ಇವುಗಳ ಜೊತೆಗೆ ಸಂಬಳದ ಏರಿಕೆ, ಇನ್ವೆಸ್ಟ್ಮೆಂಟ್, ಮುಂದಿನ ಪ್ರಮೋಷನ್ಗೆ ದಾರಿ ಇವುಗಳ ಸೂಚನೆಗಳು ಕಾಣಿಸಿಕೊಳ್ಳುತ್ತದೆ. ಇನ್ನು ಸ್ವಂತ ಉದ್ಯೋಗ ಮಾಡುವವರಿಗೆ ಈ ತಿಂಗಳಲ್ಲಿ ದೊಡ್ಡ ಲಾಭಕ್ಕಿಂತ ಹಣ ನಿಲ್ಲುವ ಸ್ಥಿತಿ, ವ್ಯವಹಾರಗಳಲ್ಲಿ ಸ್ಥಿರತೆ ಹಾಗೂ ಮುಂದಿನ ತಿಂಗಳಿಗೆ ಒಳ್ಳೆಯ ಅಡಿಪಾಯಗಳು ಸಿಗುತ್ತದೆ. ನೀವು ಹಿಂದೆ ಮಾಡಿದ ಶ್ರಮಕ್ಕೆ ಈಗ ತಕ್ಷಣ ಹಣ ಬಾರದಿದ್ದರೂ ಭವಿಷ್ಯದಲ್ಲಿ ಹಣವಾಗಿ ಮರಳುವ ಯೋಗ ಇದೆ. ಇನ್ನು ಹಣದ ವಿಚಾರದಲ್ಲಿ ನೀವು ವಹಿಸಬೇಕಾದ ಮುಖ್ಯ ಎಚ್ಚರಿಕೆಗಳೇನೆಂದರೆ, ಗುರುಗ್ರಹ ಬದಲಾವಣೆಯ ಸಮಯದಲ್ಲಿ ಮೇಷರಾಶಿಯವರು ಒಂದು ವಿಷಯ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಬೇಗ ಹಣ ಮಾಡೋಣ ಅನ್ನೋ ಆತುರವೇ ನಷ್ಟಕ್ಕೆ ಕಾರಣವಾಗಬಹುದು. ನಿಧಾನವಾಗಿ ನಿಯಮಿತವಾಗಿ ಹಣವನ್ನು ನೋಡಿದರೆ ಲಾಭ ಖಂಡಿತವಾಗಿಯೂ ಸಿಗುತ್ತದೆ. ಈ ತಿಂಗಳು ನಿಮಗೆ ಉಳಿತಾಯವೇ ಲಾಭ, ನಿಯಂತ್ರಣವೇ ಬುದ್ಧಿವಂತಿಕೆ ಹಾಗೂ ತಾಳ್ಮೆಯೇ ನಿಮ್ಮ ಸಂಪತ್ತು ಆಗಬೇಕು. ಒಟ್ಟಾರೆಯಾಗಿ ಹೇಳುವುದಾದರೆ ಮೇಷರಾಶಿಯವರೇ, ಈ ನಾಲ್ಕು ಗ್ರಹಗಳ ಬದಲಾವಣೆ ನಿಮ್ಮ ಹಣಕಾಸಿಗೆ ಶಿಕ್ಷಣ ಕೊಡೋ ಸಮಯ. ಈ ಪಾಠ ಕಲಿತವರು ಮುಂದಿನ ತಿಂಗಳಲ್ಲಿ ಸಾಲದಿಂದ ಮುಕ್ತಿಯನ್ನು ಹೊಂದುತ್ತಾರೆ ಹಾಗೂ ಸ್ಥಿರ ಆದಾಯಗಳನ್ನು ಗಳಿಸುತ್ತಾರೆ, ಗೌರವದ ಹಣ ಪಡೆಯುತ್ತಾರೆ. ಇದು ನಷ್ಟದ ಸಮಯ ಅಲ್ಲ, ಇದು ಹಣದ ಶಿಸ್ತು ಕಲಿಸುವಂತಹ ಸಮಯ. ಇನ್ನು ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಗ್ರಹಗಳ ಬದಲಾವಣೆಗಳಿಂದಾಗಿ ಯಾವ ರೀತಿಯ ಪರಿಣಾಮಗಳು ಬೀಳುತ್ತದೆ ಎಂದರೆ, ಮೇಷರಾಶಿಯವರ ವ್ಯಾಪಾರ ವ್ಯವಹಾರ ಜೀವನದಲ್ಲಿ ತೀವ್ರ ಚಲನೆ ಶುರುವಾಗುತ್ತದೆ. ಇದು ಎಲ್ಲ ಸರಿಯಾಗುತ್ತದೆ ಅನ್ನುವ ಕಾಲವೂ ಅಲ್ಲ, ಎಲ್ಲ ಹಾಳಾಗುತ್ತದೆ ಅನ್ನುವ ಕಾಲವೂ ಅಲ್ಲ. ಇದು ಪರೀಕ್ಷೆಯ ಕಾಲವಾಗಿರುತ್ತದೆ. ವ್ಯಾಪಾರದಲ್ಲಿ ಎದುರಾಗುವ ಹೊಡೆತಗಳೇನೆಂದರೆ, ಮೊದಲು ಹೊಡೆತ ಬೀಳುವುದು ಆತುರದ ನಿರ್ಧಾರಗಳಲ್ಲಿ. ಕುಜ ಮತ್ತು ರವಿ ಮಕರಕ್ಕೆ ಹೋಗುವುದರಿಂದ ಬೇಗ ರಿಸ್ಕ್ ತೆಗೆದುಕೊಳ್ಳಬೇಕು, ದೊಡ್ಡ ಡೀಲ್ ಮಾಡಬೇಕು, ಒಮ್ಮೆಲೆ ಲಾಭ ಹೆಚ್ಚಾಗಬೇಕು ಅನ್ನುವ ಮನಸ್ಥಿತಿ ಬರುತ್ತದೆ. ಇದೇ ಸಮಯದಲ್ಲಿ ಬುಧ ಕೂಡ ಮಕರ ರಾಶಿಗೆ ಪ್ರವೇಶ ಮಾಡುವುದರಿಂದ ಲೆಕ್ಕಪತ್ರಗಳಲ್ಲಿ ಸಣ್ಣ ತಪ್ಪುಗಳು ಉಂಟಾಗುತ್ತದೆ, ಮಾತುಕತೆಯಲ್ಲಿ ಅರ್ಥಭೇದಗಳು ಉಂಟಾಗುತ್ತದೆ ಹಾಗೂ ಒಪ್ಪಂದಗಳಲ್ಲಿ ಕ್ಲಾರಿಟಿ ಕೊರತೆಯಿಂದ ವ್ಯಾಪಾರದಲ್ಲಿ ತೊಂದರೆಗಳು ಆಗಬಹುದು. ಇನ್ನು ಶುಕ್ರಗ್ರಹದ ಬದಲಾವಣೆ ಸುಖ, ಸೌಲಭ್ಯ, ಲಕ್ಸುರಿ ಖರ್ಚುಗಳತ್ತ ತಳ್ಳಬಹುದು. ಅಗತ್ಯವಿಲ್ಲದೆ ಸ್ಟಾಕ್, ಅಗತ್ಯವಿಲ್ಲದೆ ವಿಸ್ತರಣೆ ಹಾಗೂ ಶೋರೂಮ್, ಆಫೀಸ್ ಖರ್ಚು ಇವುಗಳಿಂದ ಹಣ ಖರ್ಚಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಪಾಲುದಾರಿಕೆ ವ್ಯಾಪಾರ ಮಾಡುವವರಿಗೆ ಮಾತಿನ ಭಿನ್ನಾಭಿಪ್ರಾಯ, ಲಾಭ ಹಂಚಿಕೆಯ ವಿಷಯ ಹಾಗೂ ನಂಬಿಕೆಯ ಸಮಸ್ಯೆ ಇವುಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಇನ್ನು ವ್ಯಾಪಾರದಲ್ಲಿ ಕಾಣಿಸಿಕೊಳ್ಳುವ ಲಾಭಗಳೇನೆಂದರೆ, ಇದೇ ಗ್ರಹ ಬದಲಾವಣೆ ಸರಿಯಾಗಿ ಬಳಸಿಕೊಂಡರೆ ಮೇಷರಾಶಿಯ ವ್ಯಾಪಾರಿಗಳಿಗೆ ದೀರ್ಘಕಾಲದ ಸ್ಥಿರತೆ ತರುತ್ತದೆ. ಮಕರ ರಾಶಿ ಎಂದರೆ ಶಿಸ್ತು, ನಿಯಮ, ಹಂತ ಹಂತವಾಗಿ ಬೆಳವಣಿಗೆ ಆಗುವುದು. ಈ ನಾಲ್ಕು ಗ್ರಹಗಳು ಅಲ್ಲಿ ಸೇರಿದಾಗ ಮೇಷರಾಶಿಯವರಿಗೆ ಬಿಸ್ನೆಸ್ ಸಿಸ್ಟಮ್ ಸರಿಪಡಿಸುವ ಅವಕಾಶ, ಲೆಕ್ಕಪತ್ರ ಕ್ಲೀನ್ ಮಾಡುವ ಸಮಯ, ದುರ್ಬಲತೆ ಬಿಸ್ನೆಸ್ ಭಾಗಗಳನ್ನು ಗುರುತಿಸುವ ಬುದ್ಧಿ ಸಿಗುತ್ತದೆ. ಈ ತಿಂಗಳು ದೊಡ್ಡ ಲಾಭ ತಕ್ಷಣ ಬರದಿದ್ದರೂ ನಿಂತು ಹೋದ ವ್ಯಾಪಾರ, ಹಳೆಯ ಗ್ರಾಹಕರಿಂದ ಬೆಂಬಲ ಹಾಗೂ ಮರು ಆರ್ಡರ್ಗಳು ಇವುಗಳು ನಿಧಾನವಾಗಿ ಬರುತ್ತದೆ. ಹಿಂದೆ ಮಾಡಿದ ಶ್ರಮ ಈಗ ಫಲ ಕೊಡದಿದ್ದರೂ ಮುಂದಿನ ಎರಡು ಮೂರು ತಿಂಗಳಲ್ಲಿ ಲಾಭವಾಗಿ ಮರಳುವ ಯೋಗವೂ ಇದೆ. ಈ ತಿಂಗಳು ನೀವು ಮುಖ್ಯವಾಗಿ ಮಾಡಬೇಕಾದದ್ದು ಸಾಲ ಹೆಚ್ಚಿಸಬೇಡಿ, ಹೊಸ ಪಾಲುದಾರಿಕೆಗಳನ್ನು ತಪ್ಪಿಸಿ ಹಾಗೂ ಬಾಕಿ ಹಣ ವಸೂಲಿಗೆ ಒತ್ತು ಕೊಡಿ ಹಾಗೂ ದಾಖಲೆಗಳ ಮೇಲೆ ಗಮನ ಇಡಿ. ಇದನ್ನು ಪಾಲಿಸಿದರೆ ನಷ್ಟಗಳನ್ನು ತಪ್ಪಿಸಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ ಮೇಷರಾಶಿಯವರೇ, ಈ ನಾಲ್ಕು ಗ್ರಹಗಳ ಬದಲಾವಣೆ ನಿಮ್ಮ ವ್ಯಾಪಾರವನ್ನು ಮುರಿಯಲು ಅಲ್ಲ, ಬಲಪಡಿಸಲು ಬರುತ್ತಿದೆ. ಇದೇ ಸಮಯದಲ್ಲಿ ನೀವು ತಾಳ್ಮೆ, ಶಿಸ್ತು, ಲೆಕ್ಕಾಚಾರ ಇವುಗಳನ್ನು ಕಲಿತರೆ ಮುಂದಿನ ತಿಂಗಳುಗಳಲ್ಲಿ ಸ್ಥಿರ ವ್ಯಾಪಾರ, ಗೌರವದ ಲಾಭ ಹಾಗೂ ಭದ್ರ ಆದಾಯ ನಿಮ್ಮದಾಗುತ್ತದೆ. ಇದು ಕುಸಿತವಲ್ಲ, ಪುನರ್ವ್ಯವಸ್ಥೆಯ ಕಾಲವಾಗಿರುತ್ತದೆ. ಇನ್ನು ಶಿಕ್ಷಣ ನೋಡುವುದಾದರೆ ಓದಿನ ಮೇಲೆ ಗಮನ ಕಡಿಮೆಯಾದಂತೆ ಅನಿಸಬಹುದು. ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಹೆಚ್ಚು ಶ್ರಮ ಬೇಕಾಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುತ್ತಾ ಇರುವವರಿಗೆ ಒತ್ತಡ ಮತ್ತು ಆತಂಕ ಹೆಚ್ಚಾಗಬಹುದು. ಗಮನ ಇಟ್ಟು ಓದಿದರೆ ಮಾತ್ರ ಯಶಸ್ಸು ನಿಮ್ಮದಾಗುತ್ತದೆ. ಇನ್ನು ಕುಟುಂಬ ಜೀವನ ನೋಡುವುದಾದರೆ ಕುಟುಂಬದಲ್ಲಿ ಮಾತಿನ ತಪ್ಪುಗಳಿಂದ ಸಣ್ಣ ಮನಸ್ತಾಪಗಳು ಉಂಟಾಗಬಹುದು. ಮೌನವೇ ದೊಡ್ಡ ಪರಿಹಾರ ಇದಕ್ಕೆಲ್ಲ. ಹಿರಿಯರ ಆರೋಗ್ಯ ಅಥವಾ ಜವಾಬ್ದಾರಿಗಳ ವಿಷಯದಲ್ಲಿ ಚಿಂತೆ ಹೆಚ್ಚಾಗುತ್ತದೆ. ಮನೆಯ ಖರ್ಚು ಮತ್ತು ಕುಟುಂಬದ ಅಗತ್ಯಗಳ ನಡುವೆ ಸಮತೋಲನ ಕಾಯ್ದುಕೊಳ್ಳುವ ಅವಶ್ಯಕತೆ ಬರುತ್ತದೆ. ಇದು ತಾತ್ಕಾಲಿಕ ಪರಿಣಾಮಗಳು ಮಾತ್ರ. ಸರಿಯಾದ ತಾಳ್ಮೆ ಮತ್ತು ಸಂಯಮದಿಂದ ಸುಲಭವಾಗಿ ನಿಭಾಯಿಸಬಹುದು. ಮೇಷರಾಶಿಯವರೇ, ಗ್ರಹಗಳು ನಿಮ್ಮನ್ನು ಕುಗ್ಗಿಸಲು ಅಲ್ಲ, ನಿಮ್ಮನ್ನು ಬಲಪಡಿಸಲು ಬರುತ್ತಿವೆ. ಕೆಲವೊಂದು ಪರಿಹಾರಗಳನ್ನು ಅನುಸರಿಸಿದರೆ ಎಲ್ಲ ತಡೆಗಳು, ಎಲ್ಲ ಕಷ್ಟಗಳು ಸರಿಯಾಗುತ್ತವೆ. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಕಾಣಿಸುತ್ತದೆ. ಗ್ರಹಗಳ ಪವಾಡವು ನಿಮಗೆ ಪಾಠ ಕೊಡಲು ಬರುತ್ತದೆ. ಅವು ನಿಮ್ಮ ಬುದ್ಧಿ, ಧೈರ್ಯ ಮತ್ತು ಮನಸ್ಸನ್ನು ಮಜಬೂತ್ ಮಾಡುತ್ತವೆ. ತಡೆಯಾಗುವಂತಹ ಕಷ್ಟಗಳು ನಿಮ್ಮ ಮೇಲೆ ಹೊಳೆಯುವ ಬೆಳಕು. ಸತತ ಧ್ಯಾನ, ಪ್ರಾರ್ಥನೆ ಮತ್ತು ಪರಿಹಾರಗಳಿಂದ ಎಲ್ಲ ಅಡಚಣೆಗಳನ್ನು ನಿಭಾಯಿಸಬಹುದು. ಪ್ರತಿದಿನದ ಸೂಕ್ಷ್ಮ ಪರಿಶ್ರಮ ಮತ್ತು ದೇವರ ಆಶೀರ್ವಾದದಿಂದ ಗ್ರಹಗಳ ದುಷ್ಟಭಾವವು ನಿಮ್ಮ ಒಳಗಿನ ಶಕ್ತಿ ಮತ್ತು ನೆಮ್ಮದಿಯ ಮೇಲೆ ಪ್ರಭಾವ ಬೀರುವುದಿಲ್ಲ. ಮೇಷರಾಶಿಯವರೇ, ನೀವು ಮುಖ್ಯವಾಗಿ ಮಾಡಲೇಬೇಕಾದ ಪರಿಹಾರಗಳೇನೆಂದರೆ, ಪ್ರತಿ ಬುಧವಾರ ಅಥವಾ ಶುಕ್ರವಾರ ಬಡವರಿಗೆ ಅನ್ನ ಅಥವಾ ವಸ್ತ್ರವನ್ನು ದಾನ ಮಾಡಿ. ಮನೆಗೆ ತುಳಸಿ ಗಿಡವನ್ನು ನೆಡುವುದು, ಪ್ರತಿದಿನ ಅದರ ಆರೈಕೆ ಮಾಡುವುದು ಹಾಗೂ ನೀರು ಹಾಕುವುದರಿಂದ ಸಂಕಷ್ಟಗಳು ಕಡಿಮೆಯಾಗುತ್ತದೆ. ಪ್ರತಿದಿನ ಕನಿಷ್ಠ ಹನ್ನೊಂದು ಬಾರಿಯಾದರೂ ಮೃತ್ಯುಂಜಯ ಮಂತ್ರವನ್ನು ಪಠಿಸಿ. ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿ ಹಾಗೂ ಶಕ್ತಿ ದೇವತೆಗಳ ಸಾನ್ನಿಧ್ಯಕ್ಕೆ ಭೇಟಿ ನೀಡಿ. ರಾಹುಕಾಲದಲ್ಲಿ ಹನ್ನೊಂದು ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ. ಗಣೇಶನಿಗೆ ಇಪ್ಪತ್ತೊಂದು ಗರಿಕೆಯನ್ನು ಅರ್ಪಿಸಿ ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಬುಧವಾರದಂದು ಈ ಕಾರ್ಯವನ್ನು ಮಾಡಿ. ಇದರಿಂದ ಬರುವ ಎಲ್ಲ ಸಂಕಷ್ಟಗಳು ದೂರಾಗುತ್ತದೆ. ಮೇಷರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ಜನವರಿ ನಿಮ್ಮ ಬಾಳಿನಲ್ಲಿ ಬೆಳಕಾಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.